ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾನು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಎಪ್ಪತ್ತೊಂದು. ಯಾಕೆ ಸುಮ್ಮನಾದೆ ಹೇಳು ಅಣ್ಣ? ಎರಡು ವರ್ಷದಿಂದ ಮಾತನಾಡುತ್ತಿದ್ದೇನೆ ಎಂದು ಹೇಳುತ್ತಿದ್ದೀಯಾ? ಯಾವತ್ತೂ ಅವರ ಮೇಲೆ ನಿನಗೆ ಪ್ರೀತಿಯೇ ಹುಟ್ಟಲಿಲ್ಲವಾ? ಅಥವಾ ಮನದಲ್ಲಿ ಹುಟ್ಟಿರುವ ಪ್ರೀತಿಗೆ ಬೇಲಿ ಹಾಕಿ ಬಂಧಿಸಿಟ್ಟಿದ್ದೀಯಾ ಎಂದು ತನ್ನ ಅಣ್ಣನ ಮೌನವನ್ನು ನೋಡಿ ಮತ್ತೊಮ್ಮೆ ಕೇಳಿದಳು. ಶರದಿಯ ಮಾತು ಕೇಳುತ್ತಿದ್ದ ಹಾಗೆ ನಕ್ಷತ್ರಳ ಪ್ರಬುದ್ಧತೆಯ ಮುಂದಾಲೋಚನೆಯ ಮಾತುಗಳು, ಸಾಂತ್ವನದ ನುಡಿಗಳು, ಅವಳ ವಿವೇಚನಾ ಲಹರಿ ಎಲ್ಲವನ್ನೂ ನೆನೆದವನಿಗೆ ಮನದಲ್ಲಿ ಪುಳಕ ಉಂಟಾಯಿತು. ಪ್ರತಿ ಬಾರಿಯೂ ಅವಳು ಬರೀ ಸ್ನೇಹಿತೆ ಅಷ್ಟೇನಾ, ಮತ್ತೇನೂ ಇಲ್ಲವಾ ಎಂದು ಕೇಳಿದಾಗಲೆಲ್ಲ ಅವನಿಗೆ ಆಗುತ್ತಿದ್ದ ತಳಮಳ ನೆನೆದವನಿಗೆ ಮೀಸೆ ಮರೆಯ ತುಟಿ ಅಂಚಿನಲ್ಲಿ ಸಣ್ಣ ಕಿರುನಗು ಹಾದು ಹೋಗಿತ್ತು. ಬಿಡು ಅಣ್ಣ, ನೀನು ಏನೂ ಹೇಳುವುದು ಬೇಡ. ನೀನು ಹೇಳದೆ ಈ ನಿನ್ನ ಮುಗುಳು ನಗುವೆ ನನಗೆ ಉತ್ತರವನ್ನು ಹೇಳಿತು. ಆದಷ್ಟು ಬೇಗ ನಿನ್ನ ಪ್ರೀತಿಯನ್ನು ಅವರಿಗೆ ಹೇಳು. ಪ್ರೀತಿಯ ವಿಷಯದಲ್ಲಿ ತಡ ಮಾಡಬಾರದು. ಮನದಲ್ಲಿರುವುದನ್ನು ಬಾಯಿ ಬಿಟ್ಟು ಹೇಳಿಕೊಳ್ಳಬೇಕು ಎಂದು ಶರದಿ ಹೇಳುತ್ತಿದ್ದ ಹಾಗೆ ಅವಳ ಮಾತಿಗೆ ಎದ್ದು ನಿಂತು ತನ್ನ ಪ್ಯಾಂಟಿನ ಕಿಸೆಯೊಳಗೆ ಎರಡು ಕೈ ಜೋಡಿಸಿದವನು, ಶರದಿ, ಎಲ್ಲಿಂದ ಎಲ್ಲಿಗೋ ಯೋಚಿಸಬೇಡ. ನಿನ್ನ ಯೋಚನೆಗೆ ಸ್ವಲ್ಪ ತಡೆ ಹಾಕು. ಈ ಪ್ರೀತಿ ಪ್ರೇಮ ಎಲ್ಲ ನಮ್ಮಂಥವರಿಗಲ್ಲ. ಸಿಗದೇ ಇರುವ ಪ್ರೀತಿಗೆ ಆಸೆ ಪಡಬಾರದು. ಈಗ ನನ್ನ ಮುಂದೆ ಇರುವ ಗುರಿಯೇ ಬೇರೆ. ಮೊದಲು ನಿನಗೆ ಒಂದು ಮದುವೆ ಮಾಡಬೇಕು, ನಂತರ ಅಡವಿಟ್ಟಿರುವ ಈ ಮನೆಯನ್ನು ಬಿಡಿಸಬೇಕು. ಇದಿಷ್ಟೇ ಈಗ ನನ್ನ ತಲೆಯಲ್ಲಿ ಇರುವ ವಿಚಾರ ಎಂದನು. ಒಬ್ಬ ಅಣ್ಣನಾಗಿ ತಂಗಿ ಮದುವೆ ಮಾಡುವ ಜವಾಬ್ದಾರಿಯನ್ನು ಎಂದಿಗೂ ಮರೆತಿಲ್ಲ ಅವನು. ಹಾಗೆ ಅಡವಿಟ್ಟಿರುವ ಮನೆಯನ್ನು ಆದಷ್ಟು ಬೇಗ ಬಿಡಿಸುವುದು ಅವನ ಇನ್ನೊಂದು ಕನಸು. ತನ್ನ ಅಣ್ಣನ ಯೋಚನಾ ಲಹರಿ ತಿಳಿದವಳು, ಆದರೂ ಅಣ್ಣ, ಆ ಹುಡುಗಿ ಏನಾದರೂ ನಿನ್ನ ಮುಂದೆ ಪ್ರೀತಿ ನಿವೇದನೆ ಮಾಡಿದರೆ ಏನು ಮಾಡ್ತೀಯಾ ಎಂದು ಶರದಿಯೂ ಕೂಡ ಎದ್ದು ನಿಂತು ತಟ್ಟನೆ ತನ್ನ ಅಣ್ಣನ ಮುಂದೆ ಬಂದು ಕೇಳಿದಳು. ಶರದಿಯ ಮಾತಿಗೆ ಏನು ಹೇಳುವುದು ಎಂದು ತೋಚದೆ, ಹೇ ತರ್ಲೆ, ನಿನ್ನ ಮಾತುಗಳಿಗೆ ಬ್ರೇಕ್ ಹಾಕಿ ಒಳಗೆ ಹೋಗೋಣ ಬಾ ಎಂದು ಹೇಳಿ ಶರದಿಯ ಎಡೆಗೆ ನೋಡದೆ ಒಳಗೆ ಹೋಗಿದ್ದನು. ಹಾಗೆ ಒಳ ಹೋಗುವಾಗ ಅವನ ಮುಖದ ಮೇಲಿದ್ದ ಮಂದಹಾಸ ಶರದಿಗೆ ಕಾಣಲಿಲ್ಲ. ದೇವರೇ, ನನ್ನ ಅಣ್ಣ ಚಿಕ್ಕಂದಿನಿಂದಲೂ ನಮ್ಮ ಕುಟುಂಬಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದಾನೆ. ಈಗಲಾದರೂ ಅವನು ಬಯಸಿದ ಪ್ರೀತಿ ಅವನಿಗೆ ದಕ್ಕುವ ಹಾಗೆ ಮಾಡು. ಇದೊಂದು ವಿಷಯದಲ್ಲಾದರೂ ಅವನು ಖುಷಿಯಾಗಿರಲಿ ಎಂದು ಕಾಣದ ದೇವರಿಗೆ ಬೇಡಿದ್ದಳು. ಶರದಿ ಮೇಡಮ್, ನಿಮ್ಮನ್ನು ಎಚ್ ಎಂ ಕ ಮೇಡಮ್ ಕರೆಯುತ್ತಿದ್ದಾರೆ ಎಂದು ಕೃಷ್ಣಮೂರ್ತಿ ಅವರು ಬಂದು ಹೇಳುತ್ತಿದ್ದ ಹಾಗೆ, ನನ್ನನ್ನು ಕರೆಯುತ್ತಿದ್ದಾರಾ, ಯಾಕಿರಬಹುದು ಎಂದು ಆಗ ತಾನೇ ಬಂದು ಕುಳಿತಿದ್ದವಳು ಅಲ್ಲಿಂದ ಎದ್ದು ಒಡನೆ ಅವರ ಕೋಣೆಗೆ ಹೋಗಿದ್ದಳು. ಬಾಗಿಲಿಗೆ ಹೋಗಿ may I come in ma'am ಎಂದು ಹೇಳಿದವಳ ಕಣ್ಣುಗಳು ಅಲ್ಲಿಯೇ ಕುಳಿತಿದ್ದ ಧನುಷ್ ಹಾಗೂ ಆರಾಧ್ಯ ಇಬ್ಬರ ಮೇಲೂ ಹರಿಯಿತು. ಆರಾಧ್ಯಳನ್ನು ನೋಡಿ ಮುಖದ ಮೇಲೆ ಮುಗುಳು ನಗು ಮೂಡಿದರೆ ಧನುಷ್ನನ್ನು ನೋಡಿ ಮುಖ ಬಿಗಿದುಕೊಂಡವಳು, ಈ ದುರ್ವಾಸ ಮುನಿ ಇವತ್ತು ಕೂಡ ಬಂದಿದ್ದಾನೆ, ಅದೇನು ಅವಾಂತರ ಮಾಡುತ್ತಾನೋ ಗೊತ್ತಿಲ್ಲ ಎಂದು ಹೇಳಿಕೊಂಡಿದ್ದಳು. ಧನುಷ್ನ ಕೊಂಕು ಮಾತುಗಳು, ಚುಚ್ಚು ಮಾತುಗಳು ಶರದಿಯ ಮನಸ್ಸಿಗೆ ಬಹಳವೇ ನೋವನ್ನುಂಟು ಮಾಡುತ್ತದೆ. ಇಂದು ಅವನನ್ನು ನೋಡಿ ಮತ್ತೇನು ಮಾತನಾಡುತ್ತಾನೋ ಎನ್ನುವ ಭಯ ಅವಳಿಗೆ. ಆಫೀಸಿನಲ್ಲಿ ಕೆಲಸ ಇದೆ, ಮೊದಲು ಆಫೀಸಿಗೆ ಹೋಗಬೇಕು ಎಂದು ಧನುಷ್ ಹೇಳಿದರೂ ಸಹ, ಇಲ್ಲ ಅಣ್ಣ, ಮೊದಲು ಶಾಲೆಗೆ ಹೋಗಿ ನಂತರ ಆಫೀಸ್ಗೆ ಹೋಗೋಣ ಎಂದು ಹಠ ಮಾಡಿ ಶಾಲೆಗೆ ಕರೆದುಕೊಂಡು ಬಂದಿದ್ದಳು ಆರಾಧ್ಯ. ಶರದಿಯ ಮುಖವನ್ನು ನೋಡದೆಯೇ ಬರೀ ಅವಳ ಧ್ವನಿಯನ್ನಾಲಿಸಿ ಅದು ಅವಳೇ ಎಂದು ತಿಳಿದವರು ಕಮಿಂಗ್ ಶರದಿ ಎಂದು ಹೇಳಿದವರ ನೋಟ ಮಾತ್ರ ಯಾವುದೋ ಪತ್ರ ಓದುವುದರ ಮೇಲಿತ್ತು. ಶರದಿ ಒಳಬರುತ್ತಿದ್ದ ಹಾಗೆ ಕುಳಿತಲ್ಲಿಂದ ಎದ್ದು ಎದ್ದ ಆರಾಧ್ಯ ಅವಳನ್ನು ತಬ್ಬಿ ಹೇಗಿದ್ದೀಯಾ ಎಂದಳು ಖುಷಿಯಿಂದ. ನನ್ನನ್ನು ಒಂದೇ ದಿನ ನೋಡಿ ಮಾತನಾಡಿಸಿದ್ದು, ಆದರೂ ಇವರಿಗೆ ನನ್ನ ಮೇಲೆ ಇಷ್ಟೊಂದು ಆತ್ಮೀಯತೆ. ಒಳ್ಳೆಯ ಮನಸ್ಸಿರುವವರಿಗೆ ಎಲ್ಲರೂ ಒಳ್ಳೆಯವರೇ ಹಾಗೆ ಕಾಣುತ್ತಾರೆ ಎಂದುಕೊಂಡವಳು, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಆರಾಧ್ಯ ಎಂದಳು. ಅವಳ ಮಾತಿಗೆ ಹುಸಿಮುನಿಸು ತೋರಿದ ಆರಾಧ್ಯ, ಇದೇನು ಶರದಿ, ನಾನು ಮಾತ್ರ ನಿನ್ನನ್ನು ಹೋಗು ಬಾ ಎಂದು ಕರೆಯುತ್ತೇನೆ, ನೀನು ಮಾತ್ರ ನನ್ನನ್ನು ಹೋಗಿ ಬನ್ನಿ ಎಂದು ಕರೆಯುತ್ತಿದ್ದೀಯಾ ಎಂದಳು. ಸಾರಿ ಆರಾಧ್ಯ, ಬಾಯಿ ತಪ್ಪಿ ಹೋಗಿ ಎಂದು ಕರೆದೆ, ಇನ್ಮುಂದೆ ಹೋಗು ಬಾ ಎಂದೇ ಕರೆಯುತ್ತೇನೆ ಎಂದಳು ಅದೇ ನಗುವಿನಲ್ಲಿ. ಇಬ್ಬರ ಮಾತು ಕೇಳಿ ಸ್ಪಂದನ ಅವರು ನಗುತ್ತಿದ್ದರೆ ಶರದಿಯ ಮಾತುಗಳನ್ನು ಕೇಳುತ್ತಿದ್ದವನಿಗೆ ಕೆಂಡದ ಮೇಲೆ ಕುಳಿತ ಹಾಗೆ ಆಗುತ್ತಿತ್ತು. ಶರದಿ, ನಿನ್ನೆ ಅಡ್ವಾನ್ಸ್ ಬೇಕು ಎಂದು ಕೇಳಿದಂತೆ ಎಂದರೆ, ಮೇಡಮ್ ನಿಮಗೆ ಈ ವಿಷಯ ಎಂದು ಅನುಮಾನದಲ್ಲಿ ಕೇಳಿದಳು. ಏಕೆಂದರೆ ಧನುಷ್ ಅವರ ತಾಯಿ ಏನು ಹೇಳಿದ್ದಾನೆ ಎನ್ನುವ ಭಯ ಅವಳಿಗೆ. ನನಗೆ ನಿನ್ನೆಯೇ ಕೃಷ್ಣಮೂರ್ತಿಯವರು ಕರೆ ಮಾಡಿ ಎಲ್ಲ ಹೇಳಿದರು ಶರದಿ ಎನ್ನುತ್ತಿದ್ದ ಹಾಗೆ ಶರದಿಯೇ ತನ್ನಮ್ಮ ತನ್ನಮ್ಮನಿಗೆ ಹೇಳಿದ್ದಾಳೆ ಎಂದು ತಪ್ಪು ತಿಳಿದಿದ್ದ ಧನುಷ್ ಕೂಡ ಶರದಿಯ ಮುಖ ನೋಡಿದನು. ಆದರೆ ಅವಳು ಮಾತ್ರ ಅವನೆಡೆಗೆ ನೋಡಲಿಲ್ಲ. ಆದರೆ ಧನುಷ್ ಸಂಬಳ ಕೊಡುವುದಿಲ್ಲ ಎಂದು ಹೇಳಿದ್ದನಂತೆ. ಅವನಿಗೆ ಇದೆಲ್ಲ ಗೊತ್ತಾಗುವುದಿಲ್ಲ, ಅದಕ್ಕೆ ಹಾಗೆ ಹೇಳಿದ್ದಾನೆ, ತಗೋ ನಿನ್ನ ಅಡ್ವಾನ್ಸ್ ಸ್ಯಾಲರಿ ಎಂದು ಹಣವನ್ನು ಅವಳ ಮುಂದೆ ನೀಡಿದ್ದರು. ಮಗ ನಿನ್ನೆ ಹಣ ಕೊಡುವುದಿಲ್ಲ ಎಂದು ಅದೆಷ್ಟು ದುರಹಂಕಾರದಲ್ಲಿ ಮಾತನಾಡಿದ. ಆದರೆ ಅವನಿಗೆ ಜನ್ಮ ನೀಡಿದ ತಾಯಿ ಇಂದು ನಾನು ಕೇಳಿದ ಹಣ ನೀಡುತ್ತಿದ್ದಾರೆ, ಅದೆಷ್ಟು ಒಳ್ಳೆಯ ಮನಸ್ಸು ಇವರದು ಎಂದುಕೊಂಡವಳು ಆ ಹಣವನ್ನು ತೆಗೆದುಕೊಳ್ಳುವುದೋ ಬೇಡವೋ ಎಂದು ಯೋಚನೆಗೆ ಬಿದ್ದಳು. ಧನುಷ್ ನಿನ್ನೆ ಅವಳನ್ನು ಮೀರಿ ಬರೀ ನಿಂದಿಸಿರಲಿಲ್ಲ, ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ನೀಡಿದ್ದನು. ಈಗ ನಾನು ಈ ಹಣವನ್ನು ತೆಗೆದುಕೊಂಡರೆ ಮತ್ತೇನು ಕೊಂಕು ಮಾತನಾಡುವನೋ ಎನ್ನುವ ಭಯ ಅವಳಿಗೆ.
ಶರದಿ, ಯಾಕೆ ಹಾಗೆ ನೋಡುತ್ತಿದ್ದೀಯಾ? ಅದು ನಿನ್ನ ಹಣ, ನಿನಗೆ ಸೇರಬೇಕು, ತಗೋ ಎಂದು ಮೌನವಾಗಿರುವವಳನ್ನು ಎಚ್ಚರಿಸಿದಳು ಆರಾಧ್ಯ. ಅವಳ ಮಾತಿಗೆ ಏನೊಂದೂ ಮಾತನಾಡದೆ ಹಣ ತೆಗೆದುಕೊಂಡು ಅಲ್ಲಿಂದ ಹೊರಟಿದ್ದಳು. ಮುದ್ದು, ಆಫ್ಟರಾಲ್ ಒಬ್ಬ ಕೆಲಸಗಾರಳ ಜೊತೆ ನೀನ್ಯಾಕೆ ಅಷ್ಟೊಂದು ಸಲಿಗೆಯಿಂದ ಮಾತನಾಡುವುದು? ನಿನ್ನ ಈ ವರ್ತನೆ ನನಗೆ ಯಾಕೋ ಸರಿ ಕಾಣ್ತಿಲ್ಲ ಎಂದನು. ಆರಾಧ್ಯ ಶರದಿಯನ್ನು ಸಲಿಗೆಯಿಂದ ಮಾತನಾಡಿಸುವುದು ಅವನಿಗೆ ಇಷ್ಟವಾಗಲಿಲ್ಲ. ಶರದಿ ಹೊರ ಹೋಗುತ್ತಿದ್ದ ಹಾಗೆ ಅದೇ ಅಸಮಾಧಾನದಲ್ಲಿ ತಂಗಿಯೆಡೆಗೆ ತಿರುಗಿ ಹೇಳಿದನು. ಅಣ್ಣ, ಅವಳು ಕೆಲಸಗಾಳ ಕೆಲಸಗಾರಳಾದರೇನು, ಮನುಷ್ಯಳಲ್ಲವಾ? ನಾವಿಬ್ಬರೂ ಒಂದೇ ವಯಸ್ಸಿನವರು ಎನಿಸುತ್ತದೆ. ಹಾಗಿದ್ದಾಗ ಸ್ನೇಹಿತರಾಗಿ ಮಾತನಾಡುವುದು ಏನು ತಪ್ಪಾ? ಸ್ನೇಹಕ್ಕೆ ಅಂತಸ್ತು ಸ್ಥಾನ ಮುಖ್ಯ ಆಗುವುದಿಲ್ಲ ಅಣ್ಣ ಎಂದಳು. ನಿನಗೆ ಸ್ನೇಹ ಮಾಡಲು ಬೇರೆ ಯಾರೂ ಸಿಗಲಿಲ್ಲವಾ? ಹೋಗಿ ಹೋಗಿ ಇವಳ ಜೊತೆ ಸ್ನೇಹ ಮಾಡುತ್ತಿದ್ದೀಯಾ ಎಂದು ಅದೇ ಅಸಮಾಧಾನದಿಂದ ಹೇಳಿದನು. ಧನು, ಮತ್ತೆ ಶುರು ಮಾಡಬೇಡ. ಅವಳು ಯಾರ ಜೊತೆ ಸ್ನೇಹ ಮಾಡಬಾರದು, ಯಾರ ಜೊತೆ ಸ್ನೇಹ ಮಾಡಬೇಕು ಎಂಬುದು ಅವಳ ಇಷ್ಟ, ನಿನಗೇನು, ಬಿಟ್ಟು ಬಿಡು ಎನ್ನುತ್ತಿದ್ದ ಹಾಗೆ, ಮಮ್ಮಿ, ನಿಮಗೆ ಈಗ ಸಮಾಧಾನವಾಗಿರಬೇಕಲ್ಲ, ನಿಮ್ಮ ಒಳ್ಳೆಯತನವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾಳೆ, ಅದು ನಿಮಗೆ ಅರ್ಥ ಆಗುತ್ತಿಲ್ಲ, ಎಲ್ಲ ನನ್ನ ಕರ್ಮ ಎಂದು ಹಣೆ ಬಡಿದುಕೊಂಡವನು, ನನಗೆ ಆಫೀಸ್ಗೆ ಸಮಯ ಆಯಿತು, ಮುದ್ದುವಿನ ಒತ್ತಾಯಕ್ಕೆ ಇಲ್ಲಿಗೆ ಬಂದದ್ದು ಅಷ್ಟೇ ಎಂದು ಹೇಳಿದವನು, ಮುದ್ದು ಬಾ ಎಂದು ಹೇಳಿ ಮುಂದೆ ಹೋದರೆ ಆರಾಧ್ಯ ಅಣ್ಣನ ಮಾತಿಗೆ ಹಣೆ ಬಡಿದುಕೊಂಡವಳು ಅವನ ಹಿಂದೆ ಹೋಗಿದ್ದಳು. ಮಗ ಹೇಳಿದ ಮಾತುಗಳನ್ನು ಕೇಳಿ ಅವನು ಹೋದತ್ತಲೇ ನೋಡುತ್ತಾ ಮುಗುಳು ನಕ್ಕಿದ್ದರು ಸ್ಪಂದನ. ಅಂದು ಊಟದ ಸಮಯವಾಗಿದ್ದರಿಂದ ರಿಷಿ ಕ್ಯಾಂಟೀನ್ಗೆ ಹೋದವನು ಪ್ರತಿದಿನ ಅವನು ಕುಳಿತುಕೊಳ್ಳುವ ಸ್ಥಳದಲ್ಲಿ ಕುಳಿತು ತನ್ನ ಊಟದ ಡಬ್ಬಿಯನ್ನು ಟೇಬಲ್ ಮೇಲೆ ಇರಿಸಿ ಕೈ ತೊಳೆಯಲು ಹೋಗುತ್ತಿದ್ದ ಹಾಗೆ ಅಲ್ಲಿಗೆ ಹೋಗಿ ಕುಳಿತ ಆರಾಧ್ಯ ಅವನ ಊಟದ ಡಬ್ಬಿಯನ್ನು ತೆಗೆದುಕೊಂಡು ತನ್ನ ಕೈಯಲ್ಲಿ ಹಿಡಿದಿದ್ದಳು. ಅದನ್ನು ನೋಡಿದ ಆಗ ತಾನೇ ಬಂದ ರಕ್ಷಾ ಅದನ್ನು ನೋಡಿದವಳು, ಆರಾಧ್ಯ, ಇದೇನು ಮಾಡುತ್ತಿದ್ದೀಯ ನೀನು? ರಿಷಿಯ ಊಟ ತೆಗೆದುಕೊಂಡರೆ ಅವರು ಏನು ಊಟ ಮಾಡುತ್ತಾರೆ? ಸುಮ್ಮನೆ ಆ ಡಬ್ಬಿಯನ್ನು ಅಲ್ಲಿಟ್ಟು ಬಿಡು ಎಂದು ಸಿಡುಕಿದಳು. ಆರಾಧ್ಯ ರಿಷಿಯನ್ನು ನೋಡಿದರೆ ಅವಳು ಸಹಿಸುವುದಿಲ್ಲ, ಇನ್ನು ಅವನ ಊಟವನ್ನು ತೆಗೆದುಕೊಂಡರೆ ಸಹಿಸುತ್ತಾಳಾ? ರಕ್ಷಾ ಏನೇ ಹೇಳಿದರೂ ಅವಳ ಮಾತಿನ ಕಡೆ ಲಕ್ಷ್ಯ ಕೊಡದೆ ಅಲ್ಲೇ ಇದ್ದ ವೇಟರ್ನನ್ನು ಕರೆದು ಒಂದು ಸ್ಪೆಷಲ್ ಊಟ ಆರ್ಡರ್ ಮಾಡಿದಳು. ಕೈ ತೊಳೆದು ಬಂದ ರಿಷಿಗೆ ತನ್ನ ಡಬ್ಬಿ ಆರಾಧ್ಯಳ ಕೈಯಲ್ಲಿ ಇರುವುದನ್ನು ನೋಡಿ ಏನೂ ಮಾತನಾಡದೆ ಸುಮ್ಮನೆ ಕುಳಿತನು. ಅವನು ಕುಳಿತುಕೊಳ್ಳುತ್ತಿದ್ದ ಹಾಗೆ ಬಾಕ್ಸ್ ಮುಚ್ಚಳ ತೆಗೆದವಳು ಅದರಲ್ಲಿದ್ದ ಪುಳಿಯೋಗರೆಯನ್ನು ಒಂದು ಸ್ಪೀನ್ ಒಂದು ಸ್ಪೂನ್ ತಿಂದೇ ಬಿಟ್ಟಳು. ಅವಳು ತಿನ್ನುವುದನ್ನು ನೋಡಿದ ರಿಷಿ ಏನೂ ಮಾತನಾಡದೆ ಸುಮ್ಮನೆ ಕುಳಿತ. ಎಂದಿಗೂ ಯಾರಿಂದಲೂ ಊಟವನ್ನು ಕಸಿದುಕೊಳ್ಳುವುದಿಲ್ಲ ಅವನು.
ತನ್ನ ಊಟವನ್ನು ತೆಗೆದುಕೊಂಡಿದ್ದಕ್ಕೆ ಆರಾಧ್ಯಳಿಗೆ ಬೈಯುತ್ತಾನೆ ಎಂದು ಕಾಯುತ್ತಿದ್ದ ರಕ್ಷಾಳ ಯೋಚನೆಯನ್ನು ಸುಳ್ಳು ಮಾಡಿದ್ದನು ರಿಷಿ. ರಿಷಿ ಏನು ಮಾತನಾಡದೆ ಇರುವುದನ್ನು ನೋಡಿದವಳು, ಆರಾಧ್ಯ ಬೇರೆಯವರ ಒಪ್ಪಿಗೆ ಇಲ್ಲದೆ ಅವರ ಊಟವನ್ನು ತೆಗೆದುಕೊಂಡು ತಿನ್ನುವುದು ತಪ್ಪಲ್ಲವಾ ಎಂದಳು. ರಕ್ಷಾ, ತಪ್ಪೇನಿಲ್ಲ, ಊಟ ಮಾಡಲಿ ಬಿಡಿ ಎಂದನು ರಿಷಿ. ಅಷ್ಟರಲ್ಲಿ ಆಗಲೇ ಆರಾಧ್ಯ ಆರ್ಡರ್ ಮಾಡಿದ ಊಟ ಬಂದಿತ್ತು. ಬಿಲ್ ನನಗೆ ಕೊಡಿ, ಊಟ ಅವರಿಗೆ ಕೊಡಿ ಎಂದು ರಿಷಿಯ ಕಡೆ ಕೈ ತೋರಿಸಿದಳು. ಆರಾಧ್ಯ ಹೇಳಿದ ಹಾಗೆ ವೇಟರ್ ಊಟವನ್ನು ರಿಷಿ ಮುಂದೆ ಇಟ್ಟು ಅದರ ಬಿಲ್ ಆರಾಧ್ಯಳಿಗೆ ಕೊಟ್ಟು ಹೋಗಿದ್ದನು. ಇಷ್ಟೊಂದು ಊಟ ನನ್ನಿಂದ ತಿನ್ನಲು ಆಗುವುದಿಲ್ಲ, ನನಗೆ ಎರಡು ಚಪಾತಿ ಸಾಕಿತ್ತು, ನಾನೇ ಆರ್ಡರ್ ಮಾಡಿಕೊಳ್ಳುತ್ತಿದ್ದೆ, ನೀವು ಸುಮ್ಮನೆ ತೊಂದರೆ ತೆಗೆದುಕೊಂಡಿರಿ ಎಂದು ಆರಾಧ್ಯಳೆಡೆಗೆ ತಿರುಗಿ ಹೇಳಿದರೆ, ತೊಂದರೆ ಏನಿಲ್ಲ, ಹೇಳದೆ ಕೇಳದೆ ನಿಮ್ಮ ಊಟವನ್ನು ನಾನು ತೆಗೆದುಕೊಂಡು ತಿನ್ನುತ್ತಿದ್ದೇನೆ, ಹಾಗೆ ನಿಮಗೆ ಊಟ ಕೊಡುವುದು ನನ್ನ ಧರ್ಮವಲ್ಲವ? ಅಲ್ಲಿ ಹೆಚ್ಚೇನೂ ಇಲ್ಲ, ಊಟ ಮಾಡಬಹುದು, ಊಟ ಮಾಡಿ ಎಂದವಳು ತಾನು ತಿನ್ನುವುದರಲ್ಲಿ ನಿರತಳಾದಳು. ರಕ್ಷಾ ಮಾತ್ರ ಆರಾಧ್ಯಳ ಮೇಲಿನ ಅಸಮಾನದ ಅಸಮಾಧಾನದಿಂದಲೇ ತಾನು ತಂದಿದ್ದ ಊಟವನ್ನು ತಿನ್ನತೊಡಗಿದಳು. ಅದೇ ಸಮಯಕ್ಕೆ ಟೇಬಲ್ ಮೇಲೆ ಇರಿಸಿದ್ದ ಆರಾಧ್ಯಳ ಫೋನ್ ರಿಂಗಣಿಸಿತು. ಫೋನ್ ಪರದೆಯ ಮೇಲೆ ಇಣುಕಿದ ರಕ್ಷಾ, ಹೋ ಇವಳಿಗೆ ಅಣ್ಣ ಬೇರೆ ಇದ್ದಾನಾ ಎಂದುಕೊಂಡವಳು, ನಿಮ್ಮ ಅಣ್ಣ ಕಾಲ್ ಮಾಡುತ್ತಿದ್ದಾರೆ, ಮಾತನಾಡು ಎಂದಳು. ಏನೂ ಅರ್ಜೆಂಟ್ ಇಲ್ಲ, ಆಮೇಲೆ ಮಾತನಾಡ್ತೀನಿ ಎಂದು ತಣ್ಣಗೆ ಹೇಳಿದವಳು ತನ್ನ ಅಣ್ಣನ ಕರೆಯನ್ನು ಕಟ್ ಮಾಡಿ ಮೊಬೈಲ್ ಸೈಲೆಂಟ್ ಮಾಡಿ ತಿನ್ನತೊಡಗಿದಳು. ಪುಳಿಯೋಗರೆ ಕೂಡ ನಿಮ್ಮ ತಂಗಿಯ ಮಾಡಿದ್ದ? ಇನ್ನೊಂದು ಸ್ಪೂನ್ ಬಾಯಿಗಿಡುತ್ತಲೇ ಕೇಳಿದಳು. ರಿಷಿಯನ್ನು ತನ್ನ ಜೊತೆ ಮಾತಿಗೆ ಎಳೆಯುವ ಪ್ರಯತ್ನ ಅವಳದು. ಹೌದು ಎಂದು ಚುಟುಕು ಉತ್ತರ ಅಷ್ಟೇ ಅವನದು. ನಿಮ್ಮ ಅಮ್ಮ ತಿಂಡಿ ಮಾಡುವುದಿಲ್ಲವೇ? ಮತ್ತೆ ಕೇಳಿದಳು. ಅಮ್ಮ ಕೂಡ ಮಾಡ್ತಾರೆ, ಆದರೆ ಅಮ್ಮ ಬೇರೆ ಕೆಲಸ ಮಾಡುತ್ತಿರುತ್ತಾರೆ, ಅದಕ್ಕೆ ನನ್ನ ತಂಗಿ ತಿಂಡಿ ಮಾಡುತ್ತಾಳೆ ಎಂದನು. ನಿಮ್ಮ ತಂಗಿ ಮಾಡಿರುವ ತಿಂಡಿ ತುಂಬ ಚೆನ್ನಾಗಿದೆ, ನನ್ನ ಕಡೆಯಿಂದ ಒಂದು thanks ಹೇಳಿ ಎಂದು ಖಾಲಿಯಾಗಿದ್ದ ಡಬ್ಬಿ ಹಿಡಿದು ಅದನ್ನು ತೊಳೆಯಲು ಹೊರಟಳು. ಬಟ್ಟೆಯಲ್ಲಿ ಅಷ್ಟೇ ಅಲ್ಲ, ಮಾತಿನಲ್ಲೂ ಕೂಡ ಎಲ್ಲರನ್ನೂ ಮರುಳು ಮಾಡುತ್ತಾಳೆ ಇವಳು ಎಂದು ಆರಾಧ್ಯ ಆ ಕಡೆ ಹೋಗುತ್ತಿದ್ದ ಹಾಗೆ ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡಿದ್ದಳು ರಕ್ಷಾ. ಡಬ್ಬಿಯನ್ನು ತೊಳೆದು ತುಮ್ ತಂದು ರಿಷಿಯ ಪಕ್ಕ ಇರಿಸಿದವಳು ಹೋಟೆಲ್ ಬಿಲ್ ಕಟ್ಟಿ ಅಲ್ಲಿಂದ ಹೋಗಿದ್ದಳು. ಆರಾಧ್ಯ ಕೆಲಸಕ್ಕೆ ಸೇರಿದಾಗಿನಿಂದಲೂ ಅವಳನ್ನು ಗಮನಿಸುತ್ತಲೇ ಇದ್ದಾನೆ ರಿಷಿ. ಅವಳು ಆಗಾಗ ತನ್ನೆಡೆಗೆ ನೋಟ ಹರಿಸುವುದನ್ನು ಗಮನಿಸಿದರೂ ಕೂಡ ಹಾಗೆ ಸುಮ್ಮನಾಗುತ್ತಾನೆ. ಅವಳು ಈ ವಿಚಿತ್ರ ನಡೆ ಅವನಲ್ಲಿ ಪ್ರಶ್ನೆಯಾಗಿಯೇ ಉಳಿದಿದೆ. ಕ್ಯಾಂಟೀನ್ನಿಂದ ಬಂದವಳು ಸೀದಾ ಬಂದದ್ದು ತನ್ನ ಅಣ್ಣನ ಕ್ಯಾಬಿನ್ಗೆ. ಆರಾಧ್ಯ ಒಳ ಬಂದ ತಕ್ಷಣ, ಮುದ್ದು ಯಾಕೆ ಫೋನ್ ಪಿಕ್ ಮಾಡ್ತಿಲ್ಲ, ಬಾ ಊಟ ಮಾಡೋಣ ಎಂದರೆ, ಅಣ್ಣ ನನ್ನದು ಆಗಲೇ ಊಟ ಆಯಿತು, ನೀನು ಊಟ ಮಾಡು ಎಂದಳು. ಏನು ಹೇಳ್ತಿದ್ಯಾ ಮುದ್ದು, ನಾನು ನಿನಗೋಸ್ಕರ ಫೈವ್ ಸ್ಟಾರ್ ಹೋಟೆಲ್ನಿಂದ ಊಟ ತರಿಸಿದ್ದೇನೆ, ನೀನು ನೋಡಿದರೆ ಊಟ ಮಾಡಿದೆ ಎಂದು ಹೇಳುತ್ತಿದ್ದೀಯಲ್ಲ, ಏನು ತಿಂದೆ ಎಂದನು. ಆರಾಧ್ಯಳಿಗೆ ಧನುಷ್ ಮಾತು ಕೇಳಿ ಆಗಲೇ ಭಯ ಶುರುವಾಯಿತು.
ಅವಳು ಬೇರೆ ಕಡೆ ಊಟ ತಿನ್ನುವುದು ಅವನಿಗೆ ಇಷ್ಟ ಇಲ್ಲ. ಕಾಲೇಜ್ಗೆ ಹೋಗಬೇಕಾದರೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿದ್ವಿ ಎಂದು ಹೇಳಿದರೆ ಸಾಕು, ಯಾರ್ಯಾರೋ ಮಾಡಿದ್ದು ತಿನ್ನಬೇಡ, ಊಟ ಹೈಜೆನಿಕ್ ಇರಲ್ಲ ಎಂದು ಬೈಯುತ್ತಿದ್ದನು. ಈಗ ಅವನ ಮಾತಿಗೆ ಏನು ಹೇಳುವುದು ಎಂದು ತೋಚದೆ ಸುಮ್ಮನೆ ನಿಂತಳು. ಮುಂದುವರೆಯುವುದು. ಧನ್ಯವಾದಗಳು.